ಛತ್ತಿಸ ಕೋಟಿ ಮಾನವರೆಲ್ಲ, ಛತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತೊತ್ತಿ ತುಂಬುತಿಹರು. ಛತ್ತಿಸ ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತೊತ್ತಿ ತುಂಬುತಿಹರು. ನೆತ್ತಿಯ ಚೀಲವ ತುಂಬುವ, ನೆತ್ತಿಯ ಚೀಲವ ತುಂಬುವ ಉತ್ತಮ ಮನುಜರ ಕಾಣೆಗುಹೇಶ್ವರ, ಉತ್ತಮ ಮನುಜರ ಕಾಣೆಗುಹೇಶ್ವರ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ನಡೆದಾಡುವ ದೇವರಾಗಿರ್ತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಅವರ ಹಾದಿಯಲ್ಲಿ ನಡೆದು ಮಾನವ ಜನಾಂಗಕ್ಕೆ ಒಂದು ಬೆಳಕನ್ನು ನೀಡ್ತಾ ಇರ್ತಕ್ಕಂಥ ಪರಮ ಪೂಜ್ಯರಾದ ಅಮೃತಾನಂದ ಮಹಾಸ್ವಾಮಿಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಪ್ರವಚನದ ಪ್ರಾರಂಭ ದಿನದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಸರ್ವ ಪೂಜ್ಯರಲ್ಲಿ, ಈ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಬಸವಾನಂದ ಶ್ರೀಗಳಲ್ಲಿ, ಸೇರಿರುವಂಥ ಎಲ್ಲ ಕಡ್ಲೆವಾಡ ಸುತ್ತಮುತ್ತಲ ಗ್ರಾಮದ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಬಹಳ ಜೀವನದ ಒಂದು ಸುಂದರ ಕ್ಷಣ ಇದು. ಯಾಕಂತ ಕೇಳಿದರೆ, ನಾವು ಈ ಜಗತ್ತಿನ ಜಾತ್ರೆಗೆ ಬಂದಿದ್ದೇವೆ. ಇದೊಂದು ಜಾತ್ರೆ ಇದ್ದ ಹಾಗೆ. ಹುಟ್ಟು ಅನ್ನುವಂಥದ್ದೊಂದು ಮುನ್ನುಡಿ ಇದೆ ಇದಕ್ಕೆ, ಸಾವು ಅನ್ನುವಂಥ ಬೆನ್ನುಡಿ ಒಂದಿದೆ ಈ ಪುಸ್ತಕಕ್ಕೆ. ದೇವರು ಜೀವನ ಅನ್ನೋ ಪುಸ್ತಕ ಮುನ್ನುಡಿಯನ್ನ ಹುಟ್ಟು ಅಂತ ಹೇಳಿ ಬರ್ದಾನ, ಬೆನ್ನುಡಿಯನ್ನ ಸಾವು ಅಂತ ಬರ್ದಾನ. ಹುಟ್ಟಿದವ ಒಂದು ದಿನ ಸಾಯಲೇಬೇಕು, ಇದು ಶಾಶ್ವತ ಅಲ್ಲ. ಈ ಈ ಈ ಈ ಜಗತ್ತು ಶಾಶ್ವತ ಅಲ್ಲ, ಒಂದು ದಿನ ಇಲ್ಲಿಂದ ಹೋಗ್ಲೇಬೇಕು. ಆದ್ರೆ ಆ ಹುಟ್ಟು ಸಾವಿನ ಮಧ್ಯದಲ್ಲಿ ಏನು ಒಂದಿಷ್ಟು ಪುಸ್ತಕಗಳದ ಇದೆಯಲ್ಲ, ಆ ಪುಟಗಳೇನದಾವಲ್ಲ, ಅವು ಬಹಳ ಮಹತ್ವವಾಗಿರ್ತಕ್ಕಂಥವು ಆ ಪುಟಗಳು. ಅವನ್ನ ಪ್ರತಿಯೊಬ್ಬರಿಗೆ ಸಂಸಾರಿಕರಿದ್ರೆ ಸಂಸಾರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿದ್ರೆ ಸಾಮಾಜಿಕ ವಿಷಯದಲ್ಲಿ ಹೆಂಗೆ ಬರ್ಕೋಬೇಕು ಅಂತ ಕೇಳಿದ್ರೆ, ರಿಮಾರ್ಕೇಬಲ್ ಆಗಿ ಯಾರು ಬರ್ಕೊಂತಾರಲ್ಲ ಅವರು ಈ ಮನುಷ್ಯ ಜೀವನದ ಪುಟದಲ್ಲಿ ನಿರಂತರವಾಗಿ ಅವರು ಉಳ್ಕೊಂಡು ಬರ್ತಾರ ಅನ್ನುವಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಬಹುಶಃ ನಾವು ಹೆಂಗೆ ಕಳ್ಯಾಕತ್ತೀವಿ ಅಂತ ಕೇಳಿದ್ರೆ, ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಹೇಳ್ತಾರೆ, ಬಹಳ ಸುಂದರವಾಗಿ ಒಂದು ಕಡೆ ಹೇಳ್ತಾರೆ, I spent my time. ಅವ್ರು ಹೇಳ್ತಾರೆ, I spent my time stringing and unstringing the instrument ಅಂತ ಹೇಳ್ತಾರೆ ಅವರು. ನಾವು ಹೆಂಗೆ ನಮ್ಮ ಜೀವನವನ್ನು ಕಳ್ಯಾಕತ್ತೀವಿ ಅಂತ ಕೇಳಿದ್ರೆ, ನಾನು ನನ್ನ ಜೀವನವನ್ನು ಕಳೆದೆ, ಈ ಜೀವನ ಅನ್ನುವಂಥ ತಂಬೂರಿಯನ್ನ ಅದನ್ನ ಸುನಾದವನ್ನು ತಿದ್ದಲಿಕ್ಕೆ ಕಳೆದ್ಬಿಟ್ಟೆ ಹೊರತು ಅದನ್ನು ನುಡಿಸಿ ಅನುಭವಿಸ್ಲಿಲ್ಲ ಅಂತ ಹೇಳ್ತಾರೆ. ಬಹುಶಃ ಇವತ್ತು ನೀವೆಲ್ಲ ಆರೂವರೆಗೆ ಈ ಚಳಿಯೊಳಗೆ ಹಿಂಗೆ ಬಂದೀರಿ ಅಂತ ಕೇಳಿದ್ರೆ, ನಿಮ್ಮ ನಿಮ್ಮ ಜೀವನದ ತಂಬೂರಿಯನ್ನ ಸ್ಟ್ರಿಂಗಿಂಗ್ ಮಾಡ್ಕೊಳ್ಳಿಕ್ಕೆ, ಅದನ್ನ ತಿದ್ದುಕೊಳ್ಳಿಕ್ಕೆ ಎಲ್ಲೇ ಬೇಸೂರಾಗಿರ್ತದ ಒಂದು ಸ್ವಲ್ಪ. ಆ ತಬಲಾ ಬಾರಿಸೋರು ಅದು ಶ್ರುತಿ ತಪ್ಪಂತ ಕೇಳಿದ್ರೆ ಅಲ್ಲೊಂದು ಇಟ್ಟಿರ್ತಾರೆ. ಏನು ಇಟ್ಟಿರ್ತಾರೆ? ಏನು ಇಟ್ಟಿರ್ತಾರೆ ರೀ? ಸುತ್ತಿಗೆ ಇಟ್ಟಿರ್ತಾರೆ ನೋಡ್ರಿ. ಟಕ್ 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 ತಲೆಗೆ ಹೊಡಿತಾರೆ. ಅದಕ್ಕೆ ಹೊಡೆದಾಗ ಅದು ಬಂದು ಯಪ್ಪ ದಾರಿಗೆ ಬಂದು ಯಪ್ಪ ಬಂದು ಯಪ್ಪ ಅಂತೇಳಿ ಚೆನ್ನಾಗಿ ನುಡ್ಯಾಕತ್ತದ. ಹಂಗೆ ಈ ತಬಲಾನು ಶ್ರುತಿ ತಪ್ಪಿರ್ತದೆ. ಅದನ್ನ ಇವತ್ತು ಯಾರು ತಿದ್ದಾಕ್ ಬಂದಾರ ಅಂತ ಕೇಳಿದ್ರೆ ಅಮೃತಾನಂದ ಸ್ವಾಮಿಗಳು ಬಂದಾರ. ಅಮೃತಾನಂದ ಸ್ವಾಮಿಗಳು ಬಂದಾರ. ನಮ್ಮ ದೇಶ ಬಹಳ ಪುರಾತನ ಪರಂಪರೆಯನ್ನು ಉಳ್ಳಂಥ ದೇಶ. ಇಲ್ಲಿ ಸಂತರಿಗೆ ಶರಣರಿಗೆ ಬಹಳ ದೊಡ್ಡ ಹೆಸರನ್ನ ಮಾಡಿದಂಥ ದೇಶ ನಮ್ಮದು. ಒಮ್ಮೆ ಜಗತ್ತನ್ನು ಗೆದ್ದಿರ್ತಕ್ಕಂಥ ಅಲೆಕ್ಸಾಂಡರ್ ಬರ್ತಿರ್ತಾನೆ, ಭಾರತದ ಕಡೆ ಬರ್ತಿರ್ತಾನೆ. ಬರೋ ಮುಂದೆ ಅಲೆಕ್ಸಾಂಡರ್ ಗುರುಗಳಾಗಿರ್ತಕ್ಕಂಥ ಅರಿಸ್ಟಾಟಲ್ ಅವ್ರು ಇರ್ತಾರೆ. ಅರಿಸ್ಟಾಟಲ್, ಆ ಅರಿಸ್ಟಾಟಲ್ ಅವ್ರಿಗೆ ಕೇಳ್ತಾನೆ ಅಲೆಕ್ಸಾಂಡರ್, ಗುರುಗಳೇ ನಾನು ಭಾರತಕ್ಕೆ ಹೊಂಟಿದ್ದೇನೆ, ಭಾರತಕ್ಕೆ ನಿಮಗೇನು ತರಲಿ ಅಂತ ಕೇಳ್ತಾನೆ. ಏನು ತರಲಿ ಭಾರತದಿಂದ ಅಂತ ಕೇಳಿದಾಗ ಅರಿಸ್ಟಾಟಲ್ ಅವ್ರು ಹೇಳ್ತಾರೆ, ನೀನು ಭಾರತಕ್ಕೆ ಹೋದ್ರೆ ಏನು ತರಬೇಕು ಅಂತ ಕೇಳಿದ್ರೆ ಅಲ್ಲಿ ಏನು ತರಬೇಡ, ಅಲ್ಲಿನ ಮಸ್ಲಿನ ಬಟ್ಟೆ ತರಬೇಡ, ಅಲ್ಲಿನ ಸಾಂಬಾರ ಪದಾರ್ಥವನ್ನು ತರಬೇಡ, ಏನು ತಗೊಂಡು ಬಾ ಅಂತ ಕೇಳಿದ್ರೆ, ನೀ ಅಲ್ಲಿಂದ ಬರಬೇಕಾದ್ರೆ ನಮ್ಮದು ಭೋಗದ ದೇಶ, ಇದನ್ನು ಯೋಗದ ದೇಶ ಮಾಡಬೇಕಾಗ್ಯದ, ಅದಕ್ಕಾಗಿ ನೀವು ಒಬ್ಬ ಯೋಗಿಯನ್ನು ಕರ್ಕೊಂಡು ಬಾ, ಒಬ್ಬ ಸಂತನನ್ನು ಕರ್ಕೊಂಡು ಬಾ ಅಂತ ಹೇಳ್ತಾರೆ.
ನೋಡಿ, ಇಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ದೇಶ ಯಾವುದು ಅಂತ ಕೇಳಿದ್ರೆ ಭಾರತ ದೇಶ, ಭಾರತ ದೇಶ. ಇಲ್ಲಿ ಸತ್ಸಂಗ, ಪೂಜೆ, ಧ್ಯಾನ, ಎಲ್ಲಿ ನೋಡಿದ್ರೂ ಮಂದಿರಗಳು. ಯಾಕದಾವು ಅಂತ ಕೇಳಿದ್ರೆ ಆ ಪರಂಪರೆಯನ್ನು ಹಾಕಿದಂಥ ದೇಶ ಯಾವುದು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶ, ನಮ್ಮ ಭಾರತ ದೇಶ. ಅದಕ್ಕೆ ಇವತ್ತು ನಮ್ಮ ಭಾರತಕ್ಕೆ ಇಡೀ ಪ್ರಪಂಚವೇ ಯಾಕೆ ತಲೆ ಬಾಗ್ತದ ಅಂತ ಕೇಳಿದ್ರೆ ಈ ದೃಷ್ಟಿಯಿಂದ, ಈ ದೃಷ್ಟಿಯಿಂದ. ನಮ್ಮ ಭಾರತ ದೇಶ ಅಮೇರಿಕದಷ್ಟು ನಾವು ಶ್ರೀಮಂತರು ಇರಾಕಿಲ್ಲ. ಅಮೇರಿಕದಷ್ಟು ನಮ್ಮ ದೇಶದಲ್ಲಿ ಅಲ್ಲಿ ರೋಡ್ಗಳನ್ನ ಸೋಪಿನ ಪುಡಿ ಹಾಕಿ ತೊಳಿತಾರಂತ. ನಮ್ಮ ದೇಶದಲ್ಲಿ ಇವತ್ತು ನಾವು ಹಂಗೆ ಮಾಡಿರಕ್ಕಿಲ್ಲ. ಆದ್ರೆ ನಾವು ರೋಡ್ ತೊಳ್ಕೊಂಡಿಲ್ಲ, ಒಳಗೊಂದು ರೋಡ್ ಇದೆ ಅಲ್ಲ, ಅದನ್ನು ತೊಳ್ಕೊಂತೀವಿ ಜ್ಞಾನದ ಸಬಕಾರವನ್ನ ಹಚ್ಚಿ. ಅದಕ್ಕಾಗಿ ಆರೂವರೆಗೆ ಬರೋದು. ಆರೂವರೆಗೆ ಯಾಕೆ ಬರ್ತೀವಿ ಆರೂವರೆಗೆ ಅಂತ ಕೇಳಿದ್ರೆ, ಬಹುಶಃ ಕೌದಿ ಹೊಳ್ಳಿ ಹೊಳ್ಳಿ ಹೊಚ್ಕೊಂಡು, ಹೌದಲ್ರಿ, ಎದ್ದು ಬಿಸಿ ಚಾ ಕುಡಿದು ಮನ್ಯಾಗ ಹಾಸಿಗ್ಯಾಗ ಕುಂದ್ರ ಹೊತ್ನ್ಯಾಗ ಎದ್ದು ಈ ಬೈಲಿಗೆ ಬರ್ತೀರಿ ಅಂತ ಕೇಳಿದ್ರೆ ನಿಮಗೆ ನಿಜವಾದ ಜ್ಞಾನದ ಹಸಿವು. ಅದ್ರಾಗ ಬೇರೆ ಕಡ್ಲೆವಾಡ ಅಂತ ಕೇಳಿದ್ರೆ ನನಗೆ ಭಾಳ ಪ್ರೀತಿ ಊರಿದು, ನನ್ನ ತವ್ರ ಮನೆ ಇದು ಕಡ್ಲೆವಾಡ. ಭಾಳ ಪ್ರವಚನಕ್ಕೆ ಬಂದ್ರೆ ಅಲ್ಲಾದರೂ ಎಷ್ಟು ಜನ ಸೇರ್ತಿದ್ರು. ಅದನ್ನೆಲ್ಲ ನೋಡಿದಾಗ ನಾನು ನಿಮಗೆ ಒಂದೇ ವಿನಂತಿಯನ್ನು ಮಾಡೋದು, ನದಿ ಹರಿತಾ ಇರ್ತದಲ್ಲ, ಹರಿಯೋ ಮುಂದೆ ಅದನ್ನು ಸ್ವಲ್ಪ ಹೊಲಕ್ಕೆ ಹಾಸ್ಕೊಂಡು ಬಿಟ್ರಿ ಅಂದ್ರೆ ಏನು ಬರ್ತದ್ರಿ ಅಲ್ಲಿ? ಏನು ಬರ್ತೈತ್ರಿ? ಭಾಳ ಹಾಸಿದ್ರಂದ್ರೆ ಸವಳತ್ತೈತಿ. ನಮಗೆ ಎಷ್ಟು ಬೇಕಷ್ಟು ಹಾಸ್ಕೊಂಡು ಬಿಟ್ಟಿವಿ ಅಂದ್ರೆ ನಿಮ್ಗೆ ದಾಳಿಂಬ್ರ ಬರ್ತದ, ಕಬ್ಬು ಬರ್ತದ, ಎಲ್ಲ ಬರ್ತದ, ಮೆಣಸಿನ್ಕಾಯಿ ಬರ್ತದ, ಹತ್ತಿ ಬರ್ತದ, ಎಲ್ಲ ಬಂದು ನಿಮ್ಮ ಕೆರೆ ತುಂಬ್ತಂದ್ರೆ ನಿಮ್ಮ ಕಿಶೆನೂ ತುಂಬಿರ್ತದ. ಹೌದಲ್ಲ? ಹೌದಲ್ಲ? ನೋಡಿ, ಅದಕ್ಕೆ ಆ ಕೆರೆ ತುಂಬ್ತ ಯಾರು ಕ್ಯಾನಲ್ ನೀರು ಬಿಟ್ಟು ತುಂಬಿರ್ಬೋದು, ಆದ್ರೆ ಈ ಕೆರೆ ತುಂಬಿಸೋರು ಒಬ್ರು ಬಂದಾರ ಇಂಜಿನಿಯರ್. ಯಾರಂತ ಕೇಳಿದ್ರೆ ಅಮೃತಾನಂದ ಸ್ವಾಮಿಗಳು ಬಂದಾರ. ಅವ್ರು ಕೃಷ್ಣಾ ನದಿ ನೀರನ್ನ ಹೆಂಗ್ ಹರಿದು ನಿಮ್ಮ ನದಿಗೆ ಇದಕ್ಕೆ ಕೆರೆಗೆ ತುಂಬತದಲ್ಲ, ಹಂಗ ಜ್ಞಾನದ ನದಿಯನ್ನ ಹರ್ಸಾಕ್ ಬಂದಾರ. ನೀವು ಯಾರ್ಯಾರು ತೂಬನ್ ಎತ್ತಿರ್ಲಿ, ಗೇಟ್ ಎತ್ತಿರ್ಲ ಆರೂವರೆಗೆ ಇಲ್ಲಿ ಕುತ್ಕೊಂಡು, ಅರ್ಥ ಆಗುತ್ತಲ್ಲ ನಾನು ಹೇಳೋದು? ಕಿವಿ, ಹೃದಯ, ಭಾವ ಅನ್ನುವಂಥ ಗೇಟನ್ನು ಯಾರು ಎತ್ತಿರಲ್ಲ, ನೀವು ನಿಜವಾಗ್ಲೂ ನೀರನ್ನ ನಿಮ್ಮ ಹೊಲಕ್ಕೆ ಹಾಸ್ಕೊಂತೀರಿ. ನಿಮ್ಮ ಜೀವನದ ಹೊಲ ಚಲೋ ಹತ್ತಿ ಕೊಡ್ತದ, ಕಬ್ಬು ಕೊಡ್ತದ, ದಾಳಿಂಬರ ಕೊಡ್ತದ. ಮಕ್ಕೊಂಡ್ರಿ ಅಂದ್ರೆ ಅವೆಲ್ಲ ರೋಗ ಬರ್ತಾವ, ಕ್ಯಾರ್ ಹತ್ತಾವ ನೋಡ್ರಿ. ಅದಕ್ಕೆ ಅದಕ್ಕೆ ಜಲ್ದಿ ಎದ್ದು ಎಷ್ಟಕ್ಕೆ ಬರ್ಬೇಕ್ರಿ? ಎಷ್ಟಕ್ಕೆ ರೀ? ಎಷ್ಟು ರೀ ಟೈಮ್ ಬಸವಾನಂದ್ರ? ಹಾ, ಜಲ್ದಿ ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದದ್ಯಾವಲ್ಲಿ ಮುಂದೆ ಹೋಗುದ್ಯಾವಲ್ಲಿ, ಎಲ್ಲಿಗೆ ಹೋಗ್ಬೇಕು? ಈಗ ಬುತ್ತಿ ಕಟ್ಕೊಂಡ್ಬಿಡ್ಬೇಕು. ಕಟ್ಕೊಂಡ್ವಿ ಅಂದ್ರೆ ಈ ಜೀವನಕ್ಕೊಂದು ಅರ್ಥ ಸಿಗ್ತದ, ಇಲ್ಲ ಅಂದ್ರೆ ಜೀವನ ವ್ಯರ್ಥ ಹೋಗ್ತದೆ ಅನ್ನುವಂಥ ಮಾತನ್ನ ಶರಣರು ಹೇಳ್ತಾರೆ. ಅದಕ್ಕೆ ಜಲ್ದಿ ಹೇಳ್ರಿ, ಜಲ್ದಿ ಬರ್ರಿ. ಎದ್ದ ಭಾಳ ದಿವಸ ಆತ್ರಿ ಮುತ್ಯಾರ.
ಸುಮ್ಮನೆ ಹೇಳೋದು ಬೇರೆ ರೀ. ಮಧ್ಯರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ, ಕನಕವ ಬಿಟ್ಟವರೆಲ್ಲ ಕನಕದಾಸವರಾಗುವರೇನಯ್ಯ, ಕಾವಿ ಹಾಕಿದವರೆಲ್ಲ ವಿವೇಕಾನಂದರಾಗುವರೇನಯ್ಯ, ಮಠಾಧಿಪತಿಗಳೆಲ್ಲ ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳಾಗುವರೇನಯ್ಯ, ಸಿದ್ದೇಶ್ವರ ಸ್ವಾಮಿಗಳಾಗುವರೇನಯ್ಯ. ಆಗಕ್ಕಾಗುತ್ತೆ? ಆಗ್ಬೇಕು, ಆಗ್ಬೇಕು. ಒಂದು chance, a chance I have had invitation, the world festival ಅಂತ ಹೇಳ್ತಾರೆ ಜ್ಞಾನಿಗಳು. ಅದಕ್ಕೆ ಈ ಜಾತ್ರೆಗೆ ಬಂದಿವಿ ಅಂದಾಗ ಎದಕ್ ಮಾಡ್ಬೇಕಂತ ಕೇಳಿದ್ರೆ, ಸಂತಿಗೆ ಹೋಗಿ ಏನ್ ತರಕ್ ಹೋಗಿರ್ತೀರಿ? ಸಂತಿಗೆ ಸಂತಿಗೆ ಏನ್ ತರ್ತೀರಿ? ಹೋಗಿ ಕಾಯಿಪಲ್ಯ ತರಕ್ ಹೋಗಿರ್ತೀರಿ. ಒಬ್ಬ ತರಕ್ ಹೋಗಿದ್ ನನ್ನ ಸಂತಿಗೆ, ಏನ್ ಮಾಡಿದ ಅಂತ ಕೇಳಿದ್ರೆ, ಒಂದ್ ಕೆ ಜಿ ಟೊಮೆಟೊ ಕೊಡ್ರಿ ಅಂತೇಳಿ ಒಂದ್ ಚೀಲದಾಗ ಒಂದ್ ಟೊಮೆಟೊ ಹಾಕೊಂಡಂತೆ. ಒಂದ್ ಕೆ ಜಿ ಟೊಮೆಟೊ ತಗೊಂಡ, ಚೀಲದಾಗ ತಗೊಂಡ, ಹಾಕೊಂಡ. ಮುಂದೆ ಹೋದ, ಒಂದ್ ಕೆ ಜಿ ಬದ್ನಿಕಾಯಿ ಕೊಡ್ರಿ ಅಂತಂದ, ಬದ್ನಿಕಾಯಿ ಹಾಕೊಂಡ. ಮುಂದ್ ಹೋದ, ಒಂದ್ ಕ ಒಂದ್ ಕುಂಬಳಕಾಯಿ ಕೊಡ್ರಿ ಅಂತೇಳಿ ಹಾಕೊಂಡ. ಮುಂದ್ ಹೋದ, ಒಂದ್ ಕೆ ಜಿ ಉಳ್ಳಾಗಡ್ಡಿ ಹಾಕೊಂಡ. ಒಬ್ಬ ಹೆಣ್ಮಗಳು ಕುಂತಿದ್ಲು, ಇವನ್ನ ನೋಡಾಕತ್ತಿದ್ಲು. ಇವ್ನು ನೋಡಾಕತ್ತಿದ್ಲು. ನೋಡು ಮುಂದ್ ಬಂದಕಿ, ನಿಮ್ದು ಎಮೆ ಆಗೈತೇನ್ರಿ ಅಂತಂದ್ಲ. ಅಕ್ಕಿ ಪಾಪ ಅಜ್ಜಿ ಕಾಯಿಪಲ್ಯ ಮಾರಾಕಿ, ನಿಮಗೆ ಹೆಂಗ್ ಗೊತ್ತ್ರಿ ನಂದು ಎಮೆ ಆಗಿದ್ದು ಅಂತ ಅವ ಅಂದ್ ನೋಡ್ರಿ ಆಕಿಗೆ. ನಿಮ್ದು ನಂದು ಅಜ್ಜಿ ಎಮೆ ಆಗಿದ್ದು ನಿನಗೆ ಹೆಂಗ್ ಗೊತ್ತಾಯ್ತು ಅಂತ ಹೇಳಿ ಅವ ಕೇಳಿದ. ಇಲ್ಲಪ್ಪ, ನೀ ಧಾರವಾಡ ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ ನಿಂದು ಎಮೆ ಆಗಿದ್ದು ನನಗೆ ಗೊತ್ತೈತಿ ಅಂದ್ರೆ, ಅಲ್ಲ ಇನ್ನೂ ಆಶ್ಚರ್ಯ ಇರ್ತದೆ ನನಗೆ. ಹೆಂಗಂದಾಗ ಅಜ್ಜಿ ನಿನಗೆ ಹೆಂಗ್ ಗೊತ್ತು ನಂದೆಲ್ಲ ಅಂತ ಕೇಳಿದಾಗ ಅವ ಆಕಿ ಅಜ್ಜಿ ಹೇಳಿದಂತ, ಯಪ್ಪ ಒಂದ್ ಕೆ ಜಿ ಟೊಮೆಟೊ ಹಾ ಕೆಳಗೆ ಹಾಕಿ ಮ್ಯಾಲೆಲ್ಲ ಹಾಕಿ ಅಂದ್ರೆ ನಿಂದು ಎಮೆ ಆಗೈತಿ ಅಂತ ತಿಳ್ಕೊಂಡಾನ ಆ ಅಜ್ಜಿ ಅಂತ. ನೋಡ್ರಿ, ಕಾಮನ್ ಸೆನ್ಸ್ ಇಷ್ಟು ಜನರಿಗೆ ಇರ್ತದೆ. ಹಂಗ ನಮ್ಮ ಜೀವನದಾಗ ಟೊಮೆಟೊ ಕೆಳಗೆ ಹಾಕೊಂಡು ಮ್ಯಾಲೆಲ್ಲ ಹಾಕಕತ್ತೀವಿ, ಅದಕ್ಕೆ ನಮ್ಮ ಜೀವನ ಬರ್ಬಾದಾಗಿ ಹೊಂಟದ. ಅದಕ್ಕೆ ನಾವ್ ಏನ್ ಹಾಕೋಬೇಕ್ರಿ? ಮ್ಯಾಲೆ ಮ್ಯಾಲೆ ಯಾವ್ದು ಹಾಕೋಬೇಕು, ಕೆಳಗೆ ಯಾವ್ದು ಹಾಕ್ಬೇಕು? ನೋಡ್ರಿ, ಕೆಳಗೆ ಯಾವ್ದು ಹಾಕ್ಬೇಕು, ಮ್ಯಾಲೆ ಯಾವ್ದು ಹಾಕ್ಬೇಕು ಅನ್ನೋದನ್ನ ಹೇಳಾಕ್ ಬಂದಾರ ಯಾರು ಅಂತ ಕೇಳಿದ್ರೆ ಅಮೃತಾನಂದ ಸ್ವಾಮಿಗಳು ನಿಮ್ಮ ಊರಿಗೆ ಬಂದಾರ. ಅದನ್ನ ಉಪಯೋಗ ಅಂತ ತಗೊಳ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಿಮ್ಮ ಕೆರಿನೂ ತುಂಬ್ಯದ, ಆ ಕೆರೆ ಜೊತೆಗೆ ಏನು ತನುವ ತೋಂಟವ ಮಾಡಿ ಮನವ ಗುದ್ದಲೆಯ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೈರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹೊಸಗೆಡಸೆಯರೆಂದು ಅವಾಗಳು ಜಾಗರವಿದ್ದು ಸಸಿಯ ಕ ಸಲಹಿದೆನೋ ಕಾಣ ಗುಹೇಶ್ವರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಂಗೆ ಜೀವನ ಅನ್ನುವಂಥ ಸಸಿಯನ್ನ ನಾವು ಕಾಮ ಕ್ರೋಧಾದಿಗಳಿಂದ ಹೇಳಿದ್ರಲ್ಲ, ಕಳಬೇಡ ಕೊಲಬೇಡ ಏನೇನು ಹೇಳಿದ್ರಲ್ಲ, ಅದರಿಂದ ಎಲ್ಲ ಸಲುಕೊಂಡು ನಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನಮ್ಮ ಕಡ್ಲೆವಾಡ ಮುಳುಸಾವಳಿಗೆ ನಮ್ಮ ಸಾಹೇಬ್ ಗೌಡ್ರು, ನಮ್ಮ ಸಾಯಿ ಕುಮಾರ್ ಬಿಸ್ನಾಳ, ಇನ್ನೂ ಒಬ್ಬೊಬ್ಬರೇ ಯಾಕ್ರಿ ನಿಮ್ಗೆ ಅವ್ರು ಅಷ್ಟ ಕಂಡ್ರನ್ರಿ ಅಂದ್ರಿ ಮತ್ತೆ ನೀವು ಹಿಂದಗಡೆ ಹೆಸರು ಹೆಸರೇ ಕಸರು ಬೀಸುವ ಗಾಳಿ ಪಶುವಾಗು ಕಸಬರಗೆ ಆಗು ಶಿಶುವಾಗು ಈ ಇಳೆಗೆ ಮಂಕುತಿಮ್ಮ. ಡಿ ವಿ ಜಿ ಹೇಳ್ತಾರೆ. ನಾವು ಏನು ಮಾಡಿದ್ರೆ ಹೆಂಗಿರ್ಬೇಕಂತ ಕೇಳಿದ್ರೆ, ಅಡ್ವಾಂಟೇಜಸ್ ಆಫ್ ಅನಾನಿಮಿಟಿ ಅಂತ ಒಂದು ಆರ್ಟಿಕಲ್ ಓದ್ತಾ ಇದ್ನ, ಆರ್ ಕೆ ನಾರಾಯಣ ಅವರು ಬರೆದಿರ್ತಕ್ಕಂಥದ್ದು. ನಾವೇನ ಮಾಡಲಿ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹುಲಿ ನಿನ್ನ ತುಟಿಗಳನ್ನು ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳ್ತಾರೆ. ಏನ ಮಾಡಲಿ ನಾವು ಜಾತಿ ನಮ್ಮ ಜಾ ನಾನು ಹೇಳಬೇಕಾಗಿರೋದು ಇವತ್ತೆಲ್ಲ ಪ್ರತಿಯೊಂದು ಹಳ್ಳಿಗೆ ರಾಜಕೀಯ ಬಂದ್ಬಿಟ್ಟದ. ರಾಜಕೀಯ ಬಂದು ಹಳ್ಳೆಲ್ಲ ಏನಾಗಕತ್ತಾವು ಪ್ರಭುಗೌಡ್ರ? ಹಳ್ಳೆಲ್ಲ ಒಡೆದ ಮನಸ್ಸು. ಮನೆ ಭಾಳ ದೊಡ್ಡದವ್ರಿ, ಕಂಪೌಂಡ್ ಭಾಳ ದೊಡ್ಡದಿದೆ, ಒಳಗೆ ಮನಸ್ಸುಗಳೆಲ್ಲ ಒಡೆದು ಹೋಗ್ಬಿಟ್ಟವು. ತಗೊಂಡು ಏನು ಮಾಡೋದು ಆ ದೊಡ್ಡ ಮನೆ? ಕಾಗಿ ಗುಬ್ಬಿನೂ ಕಟ್ಟಿರ್ತಾವು, ಅದಕ್ಕೆ ಬೆಲೆ ಇರಂಗಿಲ್ಲ. ಅದಕ್ಕೆ ಊರಂದಾಗ ಇಲ್ಲಿ ಜಾತಿ, ವರ್ಗ, ವರ್ಣ, ಕುಲ, ಗೋತ್ರ, beyond the caste and creed ಆಗ ಹೋದಾಗ ಮನುಷ್ಯ ದೊಡ್ಡವನಾಗ್ತಾನೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ನಿರ್ದಿಗಂತವಾಗಿರು ನಿರ್ದಿಗಂತವಾಗಿರು. ಆ ಕುವೆಂಪು ಹೇಳ್ತಾರೆ, ನಾವು ಹುಟ್ಟ ಈ ಮಗು ಇದೆ ಅಲ್ಲಿ ಇಲ್ಲಿ ಕುಂತದಲ್ಲಿ ಪ್ರಾರ್ಥನೆ ಹಾಡ್ತಿಲ್ಲ ಆ ಮಗು, ಆ ಮಗು ಹುಟ್ಟಿದಾಗ ವಿಶ್ವಮಾನವಾಗಿರ್ತಕ್ಕಂಥ ವಿಶ್ವಮಾನವ, ಯೂನಿವರ್ಸಲ್ ಮ್ಯಾನ್ ಆಗಿರ್ತಾನೆ. ಅವ ಬೆಳ್ಕೊಂತ ಹೋದಂಗೆಲ್ಲ ಏನಾಗ್ತಾನೆ ಅಂತ ಕೇಳಿ ಕುಬ್ಜ ಮಾನವನಾಗ್ತಾನೆ. Man has learned fly like a bird in air, man has learned swim like a fish in water, but he doesn't live like a man in society ಅನ್ನುವಂಥ ಮಾತನ್ನ ಬಹಳ ಸುಂದರವಾಗಿ ಹೇಳ್ತಾರೆ. ಅದಕ್ಕೆ ಮನುಷ್ಯ ಮಾನವನಾಗ್ಬೇಕಂತ ಕೇಳಿದ್ರೆ ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನಾಗು, ರಾಜಕಾರಣಿಯಾಗು, ರಾಷ್ಟ್ರಪತಿಯಾಗು, ಏನಾದರಾಗು, ಮೊದಲು ನೀನೇನಾಗು ಏನಾಗು ಮಾನವನಾಗು. ಹಂಗಾರೆ ನಾವು ಆಗಿಲ್ಲನ್ರಿ ಅಂದ್ರಿ, ಮತ್ತೆ ಒಳಗೇನ ಇರ್ತೀವಿ, ಹೊರಗೆ ಮನುಷ್ಯರಾಗಿರ್ತೀವಿ. ಆ ಅದನ್ನ ತಿದ್ದಕ್ಕೆ ಯಾರು ಬಂದಾರ ಅಂತ ಕೇಳಿದ್ರೆ ಪರಮ ಪೂಜ್ಯ ಅಮೃತಾನಂದ ಸ್ವಾಮಿಗಳು. ಹದಿನಾಲ್ಕು ದಿನ, ಇವತ್ತೊಂದು ದಿನ ಹೋಯ್ತು, ಇನ್ನು ಹದಿಮೂರು ದಿನ ನಿಮ್ಗೆ ಅಮೃತ ಧಾರೆಯನ್ನು, ಅವ್ರ ಹೆಸರೇ ಅಮೃತಾನಂದ ಸ್ವಾಮಿಗಳಂತಿದೆ, ಅಮೃತ ಧಾರೆಯನ್ನ ನಿಮಗೆ ನೀಡ್ಲಿಕ್ಕೆ ಬಂದಾರ. ಆ ನಿಮ್ಮ ಟಿ ವಿ ಧಾರಾವಾಹಿ ಅಮೃತ ವರ್ಷಿಣಿ ಇದೆಯಲ್ಲ, ಅದನ್ನು ಬಿಟ್ಟು ಈ ಅಮೃತ ವರ್ಷಿಣಿಗೆ ಬರ್ರಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.
ನಾವು ಯಾವ ರೀತಿಯಾಗಿ ಈ ಭೂಮಿಯನ್ನ ಹಸನ ಮಾಡಿದೀವಿ ಅಂದ್ರೆ, ಇಲ್ಲಿರ್ತಕ್ಕಂಥ ಕರಿಕೆ ಕಸ ತೆಗೆದು ಹಸನ ಮಾಡಿದರ ಮಳೆರಾಯ ಬಂದಪ್ಪ ಅಂದ್ರೆ ಹುಲಸಾದ ಬೆಳೆ ಬರ್ತದೆ. ಹಂಗೆ ಕರಿಕೆಯಾಗಿ ಬಿತ್ತಿದ್ರೆ ಹುಲಸಾದ ಬೆಳೆ ಬರುವುದಿಲ್ಲ.
ಸೇವ್ ಮಾಡ್ಕೊರಪ್ಪ, ಸೇವ್ ಮಾಡ್ಕೊ.
ಅದೇ ತೆರನಾಗಿ ಪರಮ ಪೂಜ್ಯರಾಗಿ ಆನಂದಪ್ಪಂಗಳವರು.